ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ದಸರಾ ಹಬ್ಬದಲ್ಲಿ ಸ್ಪೆಷಲ್ಲಾಗಿ ಮಾಡುವಂಥ ಸಜ್ಜಪ್ಪ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ರುಚಿಕರವಾಗಿರುತ್ತೆ, ಹಾಗೆ ಮಾಡೋದು ಕೂಡ ತುಂಬಾ ಸುಲಭವಾಗಿರುತ್ತೆ. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲಿಗೆ ನಾನಿಲ್ಲಿ ಜರಡಿ ತೊಗೊಂಡಿದ್ದೀನಿ. ಇವತ್ತು ನಾನು ಬೌಲಲ್ಲಿ ಕಣಕ ರೆಡಿ ಮಾಡ್ತಾ ಇಲ್ಲ, ಕಲ್ ಮೇಲೆ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದೂವರೆ ಕಪ್ ಮೈದಾ ಹಾಗೆ ನಾಲ್ಕು ಟೇಬಲ್ ಸ್ಪೂನ್ ಚಿರೋಟಿ ರವೆ ಹಾಕಿ ಜಲ್ಸ್ಕೊಳ್ತಾ ಇದ್ದೀನಿ. ಹಿಟ್ಟು ರವೆ ಜಲ್ಸಿ ಆದ ನಂತರ ಚಿಟಿಕೆ ಉಪ್ಪು ಕೂಡ ಹಾಕಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಆದ ನಂತರ ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಖಡಕ್ಕಾಗಿ ತುಪ್ಪ ಬಿಸಿ ಮಾಡಿ ಹಾಕಿ ಮೊದಲಿಗೆ ಸ್ಪೂನ್ನಿಂದ ಮಿಕ್ಸ್ ಮಾಡಿದ್ದೀನಿ. ನಂತರ ಕೈಯಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಕೈಯಿಂದ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಹಿಟ್ಟು ರವೆ ತುಪ್ಪ ಒಂದಕ್ಕೊಂದು ಹೊಂದ್ಕೋಬೇಕು. ಉಂಡೆ ಕಟ್ಟಿದರೆ ಉಂಡೆ ಆಕಾರದಲ್ಲಿ ಹಿಟ್ಟು ರೆಡಿ ಆಗಬೇಕು. ಅಂದರೆ ನಮಗೆ ಪರ್ಫೆಕ್ಟಾಗಿ ಹಿಟ್ಟು ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಣಕ ರೆಡಿ ಮಾಡ್ಕೋಬೇಕು. ನಾವಿಲ್ಲಿ ತುಂಬ ಹೊತ್ತು ನೆನೆಸೋದಕ್ಕೆ ಬಿಡ್ತಾ ಇಲ್ಲ. ಇನ್ಸ್ಟಂಟಾಗಿ ಮಾಡೋದ್ರಿಂದ ಕಲ್ ಮೇಲೆ ಹಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಒಂದೇ ಸರ್ತಿ ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ಕಣಕ ರೆಡಿ ಮಾಡ್ಕೋಬೇಕು. ಕೈಗೆ ಅಂಟೋ ಹಾಗೆ ಇರಬೇಕು ಕಣಕ. ಇಲ್ಲಿ ನೋಡಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಾನು ಯಾವ ರೀತಿ ಪರ್ಫೆಕ್ಟಾಗಿ ಕಣಕ ರೆಡಿ ಮಾಡಿದೆ ಅಂತ ಗೊತ್ತಾಗುತ್ತೆ. ಹೊಸದಾಗಿ ಮಾಡೋರು ಕೂಡ ಮಾಡಬಹುದು. ಇವಾಗ ನಮಗೆ ಸಜ್ಜಪ್ಪ ಮಾಡೋದಕ್ಕೆ ಕಣಕ ರೆಡಿ ಆಯಿತು. ಜಸ್ಟ್ ಅರ್ಧ ಗಂಟೆ ಬಿಟ್ಟರೆ ಸಾಕು. ನಾನಿಲ್ಲಿ ಪಾತ್ರೆಯಲ್ಲಿ ಹಾಕಿ ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ನಾವು ಹೂರಣ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದ ನಂತರ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಕರಗಿದ ನಂತರ ಒಂದು ಬಟ್ಟಲು ಬಾಂಬೆ ರವೆ ಹಾಕಿ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಕಲರ್ ಚೇಂಜ್ ಆಗೋ ಹಾಗೆ ಹುರಿಬೇಕು, ಹೊತ್ತಿಸ್ಬಾರ್ದು. ಇಲ್ಲಿ ನೋಡಿ, ಇಷ್ಟು ಕಲರ್ ಚೇಂಜ್ ಆಗಬೇಕು ಅಂದರೆ ನಮಗೆ ಪರ್ಫೆಕ್ಟಾಗಿ ರವೆ ಹುರಿದಿದೆ ಅಂತ ಗೊತ್ತಾಗುತ್ತೆ. ರವೆ ಹುರಿದ್ರೆ ಘಮ ಘಮ ಪರಿಮಳ ಬರುತ್ತೆ, ಆವಾಗ ನಮಗೆ ಪರ್ಫೆಕ್ಟಾಗಿ ರವೆ ಹುರಿದಿದೆ ಅಂತ ಗೊತ್ತಾಗುತ್ತೆ. ನಂತರ ನಾನಿಲ್ಲಿ ಯಾವ ಬಟ್ಟಲಿನಿಂದ ರವೆ ಹಾಕ್ಕೊಂಡಿದ್ದೇನಲ್ಲ, ಅದೇ ಬಟ್ಟಲಿನಿಂದ ಒಂದು ಬಟ್ಟಲು ಒಣ ಕೊಬ್ಬರಿ ತುರಿ ಕೂಡ ಹಾಕಿ ಜಸ್ಟ್ ಎರಡೇ ಎರಡು ನಿಮಿಷ ಹುರಿದಿದ್ದೀನಿ.
ಇವಾಗ ನಾವು ಬೆಲ್ಲ ಸೇರಿಸ್ಬೇಕು. ನಾನಿಲ್ಲಿ ಯಾವ ಬಟ್ಟಲಿನಿಂದ ರವೆ ಹಾಗೂ ಕೊಬ್ಬರಿ ತೊಗೊಂಡಿದ್ದೇನೆಲ್ಲ, ಅದೇ ಬಟ್ಟಲಿನಿಂದ ಒಂದೂವರೆ ಬಟ್ಟಲು ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಗ್ರೇಟ್ ಮಾಡಿ ಹಾಕಬೇಕು. ಬೆಲ್ಲ ಹಾಕಿದ ನಂತರ ನಾನಿಲ್ಲಿ ಎರಡೂವರೆ ಬಟ್ಟಲು ನೀರು ಹಾಕಿದ್ದೀನಿ. ನೀರು ಹಾಕಿದ ನಂತರ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಬೆಲ್ಲ ಗ್ರೇಟ್ ಮಾಡಿ ಹಾಕೋದ್ರಿಂದ ಬೇಗನೆ ಕರಗುತ್ತೆ, ಹಾಗಾಗಿ ಕುಟ್ಟಿ ಹಾಕಬೇಡಿ, ಬೆಲ್ಲ ಕರಗೋದಕ್ಕೆ ತುಂಬಾ ಹೊತ್ತು ಹಿಡಿಯುತ್ತೆ. ಇಲ್ಲಿ ನೋಡಿ, ಬೆಲ್ಲ ಕರಗಿದ ನಂತರ ನಾಲ್ಕು ಟೀ ಸ್ಪೂನ್ ಗಸಗಸೆ ಹಾಗೆ ಒಂದು ಟೀ ಸ್ಪೂನ್ ಏಲಕ್ಕಿ ಶುಂಠಿ ಪೌಡರ್ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಹೊಸದಾಗಿ ಮಾಡೋರ್ಗೂ ಕೂಡ ಪರ್ಫೆಕ್ಟಾಗಿ ಗೊತ್ತಾಗಲಿ ಅಂತ ನಾನಿಲ್ಲಿ ಜಾಸ್ತಿ ವಿಡಿಯೋ ಕಟ್ ಮಾಡಿಲ್ಲ, ಹಾಗೆ ಸ್ಪೀಡ್ ಕೂಡ ಮಾಡಿಲ್ಲ. ಸ್ವಲ್ಪ ಸ್ವಲ್ಪ ಮಾತ್ರ ಮಧ್ಯದಲ್ಲಿ ಮಿಕ್ಸ್ ಮಾಡುವಾಗ ಸ್ಪೀಡ್ ಮಾಡಿದ್ದೀನಿ. ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ರೀತಿ ನಾವು ಹೂರಣ ಕುದಿಸಿ ರೆಡಿ ಮಾಡಬೇಕು. ಹೂರಣ ಹಾಗೆ ಕಣಕ ಒಂದೇ ಅಳತೆಯಲ್ಲಿ ಇರಬೇಕು, ಅಂದರೆ ಸಜ್ಜಪ್ಪ ಕರೆಕ್ಟಾಗಿ ರೆಡಿ ಆಗ್ತವೆ. ಇಲ್ಲಿ ನೋಡಿ, ಮಧ್ಯೆ ಮಧ್ಯೆ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಹೂರಣ ರೆಡಿ ಮಾಡಬೇಕು. ಹೂರಣ ಸ್ವಲ್ಪ ಗಟ್ಟಿಯಾದ ಮೇಲೆ ಪ್ಲೇಟ್ ಮುಚ್ಚಿ ಜಸ್ಟ್ ಎರಡರಿಂದ ಮೂರು ನಿಮಿಷ ಗ್ಯಾಸ ಲೋ ಫ್ಲೇಮ್ನಲ್ಲಿ ಇಟ್ಟು ಬಿಡಬೇಕು. ನಂತರ ಲಿಡ್ ಓಪನ್ ಮಾಡಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಪ್ಲೇಟ್ಗೆ ಹಾಕಿ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಇಲ್ಲಿ ನೋಡಿ, ಪ್ಲೇಟ್ಗೆ ಹಾಕಿ ನಾನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಹೂರಣ ತಣ್ಣಗಾದ ನಂತರ ಸಜ್ಜಪ್ಪ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಮಧ್ಯೆ ಮಧ್ಯೆ ಸ್ಪೂನಿಂದ ಮಿಕ್ಸ್ ಮಾಡ್ತಾ ಮಾಡ್ತಾ ತಣ್ಣಗೆ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಬೇಗನೆ ತಣ್ಣಗಾಗೋದಿಲ್ಲಲ್ವ, ಹಾಗಾಗಿ ಉಗುರು ಬೆಚ್ಚಗೆ ಇರುವಾಗ ಈ ರೀತಿ ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಮಗೆ ಹೂರಣ ರೆಡಿಯಾಗಿದೆ. ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ಅಳತೆಯಲ್ಲಿ ಉಂಡೆ ರೆಡಿ ಮಾಡ್ಕೋಬೇಕು. ತುಂಬ ದೊಡ್ಡದಾಗಿ ಮಾಡಬಾರ್ದು. ಸಜ್ಜಪ್ಪ ಅಂದರೆ ಚಿಕ್ಕದಾಗಿ ಪೂರಿ ಅಳತೆಯಲ್ಲಿ ರೆಡಿ ಮಾಡ್ತಾರೆ. ಹಾಗಾಗಿ ಇಲ್ಲಿ ನಾವು ಕಣಕ ನೆನೆಯೋದಕ್ಕೆ ಬಿಟ್ಟಿತ್ತಲ್ಲ, ಕಣಕ ಕೂಡ ಕರೆಕ್ಟಾಗಿ ನೆಂದು ರೆಡಿಯಾಗಿದೆ. ಪೂರಿ ಸೈಜಲ್ಲಿ ಉಂಡೆ ಮಾಡಿ ಕೈಯಿಂದ ಸ್ವಲ್ಪ ಅಗಲ ಮಾಡಿ ಹೂರಣದ ಉಂಡೆ ಇಟ್ಟು ಈ ರೀತಿ ಒತ್ತಿ ಒತ್ತಿ ತುಂಬಿ ಕರೆಕ್ಟಾಗಿ ಫಿಲ್ ಮಾಡಬೇಕು. ಇಷ್ಟು ಆದರೆ ಸಾಕು, ನಮಗೆ ಪರ್ಫೆಕ್ಟಾಗಿ ಸಜ್ಜಪ್ಪ ರೆಡಿ ಆಗ್ತವೆ. ಇಲ್ಲಿ ನಾನು ಎಣ್ಣೆ ಕವರ್ ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಕೂಡ ಸ್ಪ್ರೆಡ್ ಮಾಡಿದ್ದೀನಿ. ರೆಡಿ ಮಾಡಿರುವಂಥ ಸಜ್ಜಪ್ಪ ಇಟ್ಟು ಕೈಯಿಂದ ಈ ರೀತಿ ಹಗುರವಾಗಿ ತಟ್ಟಿ ರೆಡಿ ಮಾಡಬೇಕು. ತುಂಬ ತೆಳುವಾಗಿ ಮಾಡಬಾರ್ದು, ತುಂಬ ದಪ್ಪವಾಗೂ ಕೂಡ ಮಾಡಬಾರ್ದು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಆದರೆ ಸಾಕು. ಇಲ್ಲಿ ನಾನು ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಕೂಡ ಖಡಕ್ಕಾಗಿ ಬಿಸಿಯಾಗಿದೆ. ಎಣ್ಣೆ ಖಡಕ್ಕಾಗಿ ಬಿಸಿಯಾದ ನಂತರ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ರೆಡಿ ಮಾಡಿರುವಂಥ ಸಜ್ಜಪ್ಪ ಹಾಕಿ ಒಂದು ನಿಮಿಷದ ನಂತರ ಈ ರೀತಿ ಸಜ್ಜಪ್ಪ ಮೇಲೆ ಎಣ್ಣೆ ಸ್ಪ್ರೆಡ್ ಮಾಡಿ ಎರಡು ಸೈಡು ಫ್ರೈ ಮಾಡಿದರೆ ನಮಗಿಲ್ಲಿ ರುಚಿಕರವಾದಂಥ ಕ್ರಿಸ್ಪಿಯಾದಂಥ ಸಜ್ಜಪ್ಪ ರೆಡಿ ಆಗ್ತವೆ.
ಇಲ್ಲಿ ನೋಡಿ, ಹೂರಣ ಕೂಡ ಸ್ವಲ್ಪನೂ ಹೊರಗಡೆ ಬಂದಿಲ್ಲ, ಎಣ್ಣೆ ಕೂಡ ಗಲೀಜಾಗಿಲ್ಲ. ನಾನಿಲ್ಲಿ ಎರಡು ಸಜ್ಜಪ್ಪ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಣ್ಣೆ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಸಜ್ಜಪ್ಪ ರೆಡಿಯಾಗಿವೆ ಅಂತ. ಎಲ್ಲ ಸಜ್ಜಪ್ಪನೂ ರೆಡಿ ಮಾಡಿ ತೊಗೊಂಡಿದ್ದೀನಿ. ನಿಮಗಿಲ್ಲಿ ಒಂದು ಮುರಿದು ತೋರಿಸ್ತಾ ಇದ್ದೀನಿ ನೋಡಿ. ವಾವ್, ತುಂಬಾ ಕ್ರಿಸ್ಪಿಯಾಗಿ ಸಾಫ್ಟಾಗಿ ರುಚಿಕರವಾಗಿ ಸಜ್ಜಪ್ಪ ರೆಡಿಯಾಗಿವೆ ನೋಡಿ. ದಸರಾ ಹಬ್ಬದಲ್ಲಿ ಸ್ಪೆಷಲ್ಲಾಗಿ ಮಾಡುವಂಥ ಸಜ್ಜಪ್ಪ ಇದು, ಯಾರು ಕೂಡ ಮಿಸ್ ಮಾಡೋದಿಲ್ಲ. ಈ ರೀತಿ ಹಬ್ಬದಲ್ಲಿ ಸಜ್ಜಪ್ಪ ರೆಡಿ ಮಾಡಿ ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಯಾವಾಗಲಾದರೂ ತಿನ್ನಬೇಕು ಅನಿಸಿದರೆ ಈಸಿಯಾಗಿ ಸಜ್ಜಪ್ಪ ಮಾಡಿ ತಿನ್ನಬಹುದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.